ನನ್ನ ಹೆಸರು ದಿಗಂತ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಾಪುರದಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಬಾಗುವ ನೀರು ಮತ್ತು ತೇಲುವ ಕ್ಲಿಪ್. ಒಂದು ಪೇಪರ್ ಕ್ಲಿಪ್ಪನ್ನು ತೆಗೆದುಕೊಳ್ಳಿ. ಅದನ್ನು ನೀರಿಗೆ ಲಂಬವಾಗಿ ಬಿಡಿ. ನೀರಿಗಿಂತ ಹೆಚ್ಚು ಸಾಂದ್ರತೆ ಹೊಂದಿರುವ ಕಾರಣ ಅದು ಮುಳುಗುತ್ತದೆ. ಅದೇ ಪೇಪರ್ ಕ್ಲಿಪ್ಪನ್ನು ಅಡ್ಡ ಹಿಡಿದು ಬಿಡಿ, ಅದು ತೇಲುತ್ತದೆ. ನೀರಿನ ಮೇಲ್ಭಾಗ ಬಾಗಿರುತ್ತದೆ. ವಾಸ್ತವವಾಗಿ ಪೇಪರ್ ಕ್ಲಿಪ್ ತೇಲುತ್ತಿಲ್ಲ. ಕ್ಲಿಪ್ಪನ್ನು ನಿಧಾನವಾಗಿ ತಳ್ಳಿದಾಗ ನೀರಿನ ಮೇಲ್ಮೈಯ ಒತ್ತಡ ಬಲ ಅದನ್ನು ಹಿಡಿಯುತ್ತದೆ. ಕ್ಲಿಪ್ ನೀರಿನ ಮೇಲ್ಭಾಗದ ಒತ್ತಡವು ಕೆಳಗೆ ಎಳೆದುಕೊಳ್ಳುವ ಗುರುತ್ವಾಕರ್ಷಣೆ ಬಲಕ್ಕೆ ವಿರುದ್ಧವಾಗಿ ವರ್ತಿಸುತ್ತದೆ. ಧನ್ಯವಾದ.